ಹಾಯ್ ಫ್ರೆಂಡ್ಸ್, ನಮ್ಮ ಅಮ್ಮ ಅಳ್ತಿದ್ದಾರೆ ಇವತ್ತು ಯಾಕೋ ಬೆಳಗ್ಗೆನೆ. ಅಳ್ತಾ ಇದೆಯಾ? ಅಳ್ತಾ ಇದೆಯಾ? ಮಂಜಮ್ಮನವರ ಅವರ ಫೀಲಿಂಗ್ಸ್ ಏನಿದೆ, ಅವ್ರ ನೋವೇನಿದೆ ಅನ್ನೋದನ್ನು ಇವತ್ತು ಅವರು ವಿಡಿಯೋ ಮುಖಾಂತರ ಹೇಳ್ಕೊತಿದ್ದಾರೆ. ಅವರು ನಿಜವಾಗ್ಲೂ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ಇವಾಗ ಅವರು ಮಾತಾಡ್ತಿದ್ದಾರೆ. ಅದೇನು ಅನ್ನೋದನ್ನು ನೀವೇ ನೋಡಿ. ನಮಸ್ತೆ, welcome back to my channel. ನಾನು ನಿಮ್ಮ Sowmyashree ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹಾಯ್ ಫ್ರೆಂಡ್ಸ್, ನಮ್ಮ ಅಮ್ಮ ಅಳ್ತಿದ್ದಾರೆ ಇವತ್ತು ಯಾಕೋ ಬೆಳಗ್ಗೆನೆ.
ಯಾರು ನೋಡ್ಕೊತಿದ್ರು? ಯಾರೂ ನೋಡ್ಕೊಳ್ಳಲ್ಲ. ಯಾವನು ನೋಡಿದಿಲ್ಲ, ಯಾವಳು ನೋಡೋದಿಲ್ಲ.
ಹ್ಞೂ ಈಗ ಮಂಜಮ್ಮಂದು ನಮ್ಮ ರಾಘವ ಕೂಡ ಬಂದ್ಬಿಟ್ಟಿದ್ದಾರೆ, ಮಲಗಿದ್ರು ಅವರು ಕೂಡ. ಮಂಜಮ್ಮ ಅಳ್ತಾ ಇರೋದು, ನೀನು ಅಳ್ತಿದ್ದಿಲ್ಲ? ಏನು ನಮ್ಮ ಮನೇಲಿ ಎಲ್ಲರೂ ಅಳ್ತಾರಲ್ಲ, ಏನಾಯ್ತು ಇವತ್ತು ಎಲ್ರಿಗೂ? ಹ್ಞೂ, ಈಗ ಸ್ಟಾರ್ಟ್ ಮಾಡಿ. ಈಗ ಹೇಳಿ, ಏನೇನು ಹೇಳ್ತೀರಾ ಹೇಳಿ ಅತ್ತಾಗ ನಾನು ಕೇಳ್ತೀನಿ.
ಇನ್ನೇನು ಹೇಳೋದು?
ಏನಾಯಿತು ಬೆಳಗ್ಗೆ ಬೆಳಗ್ಗೆ ಮಂಜಮ್ಮಂಗೆ?
ಏ ಏನಿಲ್ಲಪ್ಪ, ಸುಮ್ಮನೆ ಯೋಚನೆ ಮಾಡಿ ಇನ್ನೂ ನಡೆಯೋಕ್ಕಾಗ್ತಾ ಇಲ್ವಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ.
ಹೌದಾ? ಚೆನ್ನಾಗಾಗ್ಬಿಟ್ಟಿದ್ಯಮ್ಮ, ಸ್ಕಿನ್ನೆಲ್ಲ ಚೆನ್ನಾಗಾಗ್ಬಿಟ್ಟಿದೆ ಫುಲ್ಲು.
ಅಲ್ಲಿ ಚೆನ್ನಾಗಾಗದೆ, ಈ ಕಾಲು ಹೇಳು ನನ್ನ ಕತೆ. ಕಾಲೊಂದೇ ಪ್ರಾಬ್ಲಮ್ಮು. 8 ತಿಂಗಳಾಯಿತು. 8 ತಿಂಗಳು ತಗೊಂಡು ದೇವರು.
ಅಳ್ಬೇಡ, ಅಳ್ತಾ ಇದೆಯಾ? ಅಳ್ತಾ ಇದೆಯಾ? ನೋಡಿ ನೋಡಿ ಅಳೋದು ಯಾಕೋ ಇವತ್ತು ಫುಲ್ಲು ಫೀಲಿಂಗ್ ಆಗ್ಬಿಟ್ಟಿದ್ದಾರೆ. ಏನಾಯಿತು? ನಡಿಬೇಕಾ ಈಗ?
ನಡಿಕೆ ಅವಕಾಶ ಇಲ್ವಲ್ಲ ಅಂತ.
ನೋಡು, ಎಲ್ಲರಿಗೂ ನೋವಿರುತ್ತೆ. ನಿನಗೆ ಒಂಥರ ನೋವು, ನನಗೆ ಒಂಥರ ನೋವು.
ಅಲ್ಲ, ಈಗ ನೀನು ಕೈ ಬಿಟ್ಬಿಟ್ಟಿದ್ರೆ ಏನು ಮಾಡ್ತಿದ್ದಿದ್ದು ನೋವಿಗೆ ಯೋಚನೆ ಮಾಡಿದೆ ಅಷ್ಟೆ, ಇನ್ನೇನಿಲ್ಲ.
ನಾನು ನೋಡ್ಕೊಂಡಿಲ್ಲ ಅಂದಿದ್ರೆ
ಯಾರು ನೋಡ್ಕೊತಿದ್ರು? ಯಾವ ಸಂಬಂಧ ನೋಡ್ತಾರೆ?
ಹ್ಞೂ.
ಯಾರು ನೋಡಲ್ಲ. ಇಲ್ಲ ನಾವೇನೋ ನೋಡ್ತೀವಾ? ಇಲ್ಲ.
ಹ್ಞೂ
ಬಂದು ನೋಡ್ಕೊ ಹೋಗೋದೇ ಕಷ್ಟವಾಗದೆ. ನಾವು ನಾಯಿನಂಗೆ ನಿಂತ್ಕೋತೀವಿ.
ಹ್ಞೂ
ಅಯ್ಯೋ ಅವ್ರಿಗೂ ಹುಷಾರಿಲ್ಲ, ಇವ್ರಿಗೂ ಹುಷಾರಿಲ್ಲ, ಹೋಗ್ಬೇಕು ನೋಡೋಕ್ಕೆ ಅಂತ ನಿನ್ನ ಜೀವ ತೆಗಿತೀನಿ.
ಹ್ಞೂ ಹ್ಞೂ ಹ್ಞೂ
ನಮ್ಮನ್ನ ಯಾವ ಮಟ್ಟದಲ್ಲಿ ನೋಡ್ತಾರೆ ಅಂತ ಇಂಥದ್ರಲ್ಲೇ ಪರೀಕ್ಷೆ.
ಹ್ಞೂ
ನಾವೇನು ಮಾಡಬೇಕು?
ಹ್ಞೂ.
ಹೇಳಿ ಇವರು ಪುನೀತ್ ರಾಜ್ಕುಮಾರ್ ಹೇಳ್ತಾನಲ್ಲ, ಸಂಬಂಧದವ್ರು ಇರ್ತಾರೆ ಅಂಥವ್ರನ್ನ ಬಿಟ್ಬಿಡ್ಬೇಕು ಅಂತ.
ಹ್ಞೂ ಹ್ಞೂ
ಸಾಚ ಅಪ್ಪನ ಹುಟ್ಟಿದ ಮಾತು ಅಯ್ಯಪ್ಪ ಆಡಿರೋದು.
ಹೌದಾ?
ನಾವು ಅದೇ ರೀತಿ ಇರಬೇಕು.
ಹ್ಞೂ
ನಮಗೇನು ಯಾರೇನು ಇಟ್ಕೊಡಿ, ಬಟ್ಟೆ ಕೊಡಿ, ಇಟ್ಕೊಡಿ ಅಂತ ಯಾರ ಮನೆ ಬಾಗಿಲಿಗೂ ಹೋಗಲ್ಲ.
ಹ್ಞೂ
ಎಷ್ಟೊತ್ತಾದ್ರೂ ನಮ್ಮ ಮಗಳೇ ನೋಡ್ಕೊಳ್ಳೋದು. ಒಂದೇನೋ ಅತ್ತಾಗೆ ಆಗಿನಿಂದ ಅಷ್ಟೇ ಕಷ್ಟ ಎಲ್ಲ ನೋಡಿದ್ದಾಳೆ, ಹೆಂಗೆ ನಿಭಾಯಿಸ್ಕೊಂಡು ಇರ್ತಿತ್ತು ನಮ್ಮಮ್ಮ ಅನ್ನೋದು ಎಲ್ಲ ತಿಳ್ಕೊಂಡವಳೆ. ಇವತ್ತು ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ. ಇಲ್ಲ ಅವಳು ನೋಡ್ದೆ ಇದ್ದಿದ್ರೆ ಯಾರು ನೋಡ್ತಿದ್ದರು?
ಯಾರು ಇಲ್ಲ ಅನ್ನೋರ್ಗೆ ದೇವ್ರು ಇರ್ತಾರೆ, ಇಲ್ಲ ಆಶ್ರಮ ಇರುತ್ತೆ.
ಆಶ್ರಮಕ್ಕೆ ಅದ್ಯಾರ ಮಾಡಿದ್ರಂತೆ.
ಏನಂತ?
ಒಡವೆ ಎಲ್ಲನೂ ಕೊಟ್ಬಿಟ್ಟು, ಒಡವೆ ಎಲ್ಲನೂ 3 ಲಕ್ಷ ರೂಪಾಯಿ, 3 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಅಯ್ಯಮ್ಮ ಆಶ್ರಮಕ್ಕೆ ಸೇರ್ಕೊಂಡ್ಲಂತೆ.
ಹ್ಞೂ ಹ್ಞೂ ಹ್ಞೂ
ಅವಳ ಹತ್ರ ಇದ್ದ ದುಡ್ಡು.
ಆಶ್ರಮಕ್ಕೆ ಕೊಟ್ಬಿಟ್ಟಾ?
ಹ್ಞೂ, ಆಶ್ರಮಕ್ಕೆ ಕೊಟ್ಬಿಟ್ಲಂತೆ. ನಾನು ಎಲ್ಲಿದೆ ದುಡ್ಡು ನಾನು ಹೋಗಿ ಸೇರ್ಕೋಕ್ಕೆ?
ಬಾಬಾ, ನೀನು ದುಡ್ಡು ಇಟ್ಟಿಲ್ಲ?
ನೀನಿಲ್ವೇ? ನೀನು ದುಡ್ಡು ಯಾಕೆ?
ದುಡ್ಡಿಲ್ಲ ನಿನ್ನ ಹತ್ರ?
ಅದು ಗಣಿನೇ ಇಲ್ವ ಅಲ್ಲಿ?
ಹ್ಞೂ ಸರಿ ಸರಿ.
ಚಿನ್ನಕ್ಕಿಂತ ಆಭರಣನೇ ಇಲ್ಲಿರುವಾಗ ನನಗೆ ಯಾಕೆ ದುಡ್ಡು?
ಹ್ಞೂ
ಹ್ಞೂ.
ಅದಕ್ಕೆ ಬೆಳಗ್ಗೆಯಿಂದ ಉಮ್ ಅಂದ್ಕೊಂಡು ಹತ್ಕೊಂಡು ಕುತ್ಕೊಂಡಿದ್ದೀರಾ?
ಊಟ ಇಲ್ಲ ಬಟ್ಟೆ ಇಲ್ಲ ಅಂತ ಹೇಳ್ತೀನ? ಸುಮ್ಮನೆ ಯೋಚನೆ ಮಾಡಿದೆ, ಯಾಕೋ ಬೇಜಾರು.
ಹ್ಞೂ ಡೈಮಂಡ್ ಮೂಗ್ಬಟ್ಟು ಹಾಕೊಂಬಿಟ್ಟಿದ್ಯಲ್ಲ ಮಾವು, ಎಂಥ ಅದೃಷ್ಟ ಮಾಡಿದ್ಯಾ ನೋಡು ನೀನು, ಡೈಮಂಡ್ ರಾಣಿ.
ಹ್ಞೂ. ನನ್ನ ಮಗಳು ಕೊಡಿಸಿದ್ದು.
ಹೌದಾ?
ಹೌದು.
ಇನ್ನೊಂದು ಅದಲ್ಲ ಡೈಮಂಡ್, ಅದೇನು ಮಾಡ್ತೀಯ?
ಹ್ಞೂ, ಇಲ್ಲ, ಅದು ಇಟ್ಟಿದ್ದೀನಿ, ಆಮೇಲೆ ಹುಷಾರಾದ್ಮೇಲೆ ಹಾಕೋತೀನಿ.
ಚೆನ್ನಾಗಿ ಆಗಿದೆಯಲ್ಲ, ಇನ್ನೇನು ಹುಷಾರು.
ಎಲ್ಲ ನಡಿಬೇಕಲ್ಲ.
ನೀನು ಟ್ರೈ ಮಾಡ್ತಾ ಇಲ್ವಲ್ಲ?
ಇಲ್ಲ ಇಲ್ಲ,
ನೀನು ಮಾಡ್ತಿಲ್ಲ. ನಾನು ಯಾವತ್ತಿಗೂ ಹೇಳ್ತೀನಿ, ನೀನು ಟ್ರೈ ಮಾಡಬೇಕು, ನಿಂತ್ಕೋಬೇಕು. ಎದ್ದು ನಿಂತ್ಕೊಳ್ಳೋಕ್ಕೆ ಕಷ್ಟ ಬೀಳ್ತೀಯ. ನಿಂತ್ಕೊಳ್ಳೋದನ್ನೇ ನೀನು ಎದ್ದೊಳೋದು ಕೂತ್ಕೊಳ್ಳೋದನ್ನೇ ಪ್ರಾಕ್ಟೀಸ್ ಮಾಡಿಲ್ಲ.
ಎಲ್ಲ ಈ ಕಾಲನ್ನ ಇದಕ್ಕೆ ಬಂದ್ಬಿಟ್ಟೈತೆ.
ಅದೆಲ್ಲ ಏನೂ ಬಂದಿಲ್ಲ, ಸೊಂಟದಲ್ಲಿ ಆಗಿರೋ ಪ್ರಾಬ್ಲಮ್.
ಹಸ್ತಕ್ಕೆ ಅಲ್ಲ ಅಲ್ಲ, ವಾಸಿಯಾಗಿ ಸೊಂಟದ್ದು ಒಂದು, ಕಾಲೊಂದು ಎಲ್ಲ ಕರೆಂಟ್ ಶಾಕ್ ಹೊಡ್ದಂಗೆ ಹೊಡಿತಾ ಇರೋದು ಈಗ.
ಹ್ಞೂ
ಅದು ವಾಸಿ ಆಗೋಕ್ಕೋಸ್ಕರ ಆ ಥರ ಆಯ್ತಾ ಇದೆ. ಏನೂ ಇಲ್ಲ, ಇನ್ನೇನು ಇಲ್ಲ. ಈಗ ಆಪ್ರೇಷನ್ ಮಾಡಿಸಿಲ್ವ, ಏನು ಮಾಡಿಲ್ಲ, ಎಲ್ಲ ಮಾಡಿದೆ ಏನು ಆ ಥರದ್ದೇನು ತೊಂದರೆ ಇಲ್ಲ.
ಹ್ಞೂ ಸರಿ ಆಯಿತು, ಹೋಗು. ಯಾರ್ದಾರ ಮನೇಲಿ ಇದ್ದು ಬರೋಕೆ ಹೋಗಿ, ಪಾಪ ಮನೇಲಿ ಬೇಜಾರು ಅಂತೀಯ.
ಇಲ್ಲಿ ಹ್ಞೂ
ಹೋಗಮ್ಮ, ನಮ್ಮ ಮನೇಲಿ ಬೇಜಾರಾದರೆ ಯಾರ್ದಾರ ಮನೇಲಿ ಹೋಗ್ಬಿಟ್ಟು ಇದ್ದು ಬರೋಗು. ನಿಂಗೆ ಯಾರ ಮನೆ?
ಯಾಕೆ ಹೋಗಲಿ? ಯಾರ ಮನೆಗೆ ಯಾಕೆ ಹೋಗೋನೆ?
ಹೋಗು, ಯಾರಾರ ಸಂಬಂಧಿಕರು.
ನೀನು ಹಾಗೆ ಆಗಿದ್ದರೆ ಬೇಡ ಬಿಡು ಅಂತ ಇಲ್ವಾ?
ಹ್ಞೂ
ಎಲ್ಲಾದರೂ ಹೋಯ್ತಿದ್ದೋ. ನನ್ನ ಗಂಡನ ಮನೆ ಇಲ್ವೇ? ಅಯ್ಯೋ, ನನ್ನ ಗಂಡಕ್ಕಿಂತ ಹೆಚ್ಚಾಗಿ ನಮ್ಮ ಅತ್ತೆ ಮಾವನ ಮನೆ ಇಲ್ವಾ?
ಹ್ಞೂ
ಹ್ಞೂ, ಅಲ್ಲಿ ಹೋಗಿರ್ತಿದ್ದೆ.
ಇವ್ನು ನೋಡು.
ಹ್ಞೂ
ಓಕೆ ಓಕೆ, ಫುಲ್ಲು ನೋಡು, ಹತ್ತತ್ತಿಗೆ ಕಣ್ಣಲ್ಲಿ ನೀರು ಹಾಕಿರೋದಕ್ಕೆ ಫುಲ್ಲು ಬ್ರೈಟ್ ಆಗಿದೆಯಾ ನೀನು.
ಹ್ಞೂ ನೀನು ಚಂದ ಚಂದ ಏನು.
ಸರಿ ಆಯಿತು, ಸಾಕು.
ಹ್ಞೂ ಹ್ಞೂ ಹ್ಞೂ.
ಇಷ್ಟು ದಿವಸ ನಾನು ನೋಡ್ಕೊಂಡಿದ್ದು. ಈಗ ಬಟ್ಟೆ ತುಂಬ್ಕೊಂಡು ಹೋಗು, ಊರಲ್ಲಿ ಎಲ್ಲ ಇರೋಗು.
ಊರಲ್ಲಿ ಎಲ್ಲಿ ಹೋಗೋಣ ಈಗ?
ಎಲ್ಲೋಗನೆ ಅಂದರೆ?
ಎಲ್ಲಿಗೆ ಹೋಗಬೇಕು?
ಹ್ಞೂ, ಹೋಗು ಸಾಕು. ಇಷ್ಟು ದಿವಸ ನಾನು ನೋಡ್ಕೊಂಡಲ್ಲ, ಸಾಕು ಈ ಪುಣ್ಯ. ಇನ್ನು ಜಾಸ್ತಿ ಬೇಡ ನನಗೆ ಪುಣ್ಯ, ಹೋಗು.
ಹ್ಞೂ, ನಿಜವಾಗೂ ಅಂತ ಇದೆಯಾ ಮಾತಾ?
ಹ್ಞೂ, ಹೋಗು ತುಂಬ್ಕೊಂಡು.
ಅಂದರೆ ನನಗೂ ಸ್ವಲ್ಪ ಸ್ವಾಭಿಮಾನ ಅನ್ನೋದು ಐತೆ.
ಹೌದಾ?
ಖಂಡಿತವಾಗೂ.
ಈಗ ನಡೆಯಲ್ಲಲ್ಲ, ಈಗ ನಾನು ಹೋಗು ಅಂದರೆ?
ಏನು ಬೇಡ, ಈಗ ನಡೀಕಾಯ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಏನೋ ಅಷ್ಟಾಗಿ ಬರ್ತಾಯಿಲ್ಲ.
ಹ್ಞೂ
ಅಂದರೆ ನನಗೆ ಸ್ವಾಭಿಮಾನ ಇಲ್ಲದೆ ಹೋದರೆ ಅದು ಇರಲೇಬೇಕು. ನಿಮಗೂ ಐತೆ, ನಮಗೂ ಐತೆ, ಸ್ವಾಭಿಮಾನ ಇರಲೇಬೇಕು.
ಹ್ಞೂ. ಬೇಗ ಬೇಗ ಎದ್ದು ನಡಿ. ಸ್ವಾಭಿಮಾನದಿಂದ ಇರಬೇಕು ಅಂದರೆ ನಾವು ಬೇಗ ನಡಿಬೇಕು. ಅದಕ್ಕೇನು ಮಾಡಬೇಕು?
ಈಗ ಒಂದು ಖರ್ಚು ಮಾಡಿದ್ದೆ, ಡಬಲ್ ಖರ್ಚಾಗೋದು ಬೇಡ ಅನ್ನೋಕ್ಕೋಸ್ಕರ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ.
ನೀನು ಹಂಗಂದ್ರೆ ಕೂತಂಗೆ ಕೂತಿರ್ತೀಯ.
ಇಲ್ಲ ಇಲ್ಲ, ಕೂತ್ಕೊಳ್ಳೋಣ ಇಲ್ಲ. ನಾನು ನನ್ನ ಜೀವ ರಾಯರ ಮುಂದೆನೇ ಹೇಳ್ತಾ ಇದ್ದೇನೆ.
ಹ್ಞೂ.
ಕಾಲೊಂದು ಸ್ವಲ್ಪ ಇಷ್ಟೇ, ಇದೊಂದು ರೆಡಿಯಾಗೋದ್ರೆ ನಾನು ಖಂಡಿತವಾಗಿ ಎದ್ದು ನಾನು ನಡೀತೀನಿ, ಖಂಡಿತವಾಗೂ ನಡೀತೀನಿ.
ಹೌದಾ? ಹ್ಞೂ
ರಾಯರು ಮೊನ್ನೆ ರಾತ್ರಿ ನನಗೆ ಬಾತ್ರೂಮ್ಗೇನೋ ಹೋಗಿ ಏನೋ ಒಂಥರ ಸ್ಮೂತಾಗಿ ಕೊಟ್ಟರು ಕಾಲು ನಡಿಕೆ.
ಹ್ಞೂ ಹ್ಞೂ
ನಾನು ನಡೀತೀನಿ ಬಿಡು ಅನ್ನೋದೊಂದು ಒಂಥರ ಸಂತೋಷ ಆಯಿತು, ಖುಷಿ ಆಯಿತು.
ಹ್ಞೂ
ಹ್ಞೂ. ಏನೋ ಒಂಚೂರು ಹೆಚ್ಚು ಕಮ್ಮಿ ಈಗಲೇ ಇಷ್ಟು ತೊಂದರೆ ಕೊಟ್ಟಿದ್ದೀನಿ, ಇನ್ನೂ ತೊಂದರೆ ಕೊಡಬಾರ್ದು ಅನ್ನೋಕ್ಕೋಸ್ಕರನೇ ನಾನು ಭಯ ಪಡ್ತೀನಿ ಅಷ್ಟೆ.
ಹ್ಞೂ ಹ್ಞೂ
ನಮ್ಮ ಜನ ಸಂಬಂಧ ಒಂದು ಇದು ಗೌರವ ಅನ್ನೋದು ನಂಗೆ ತುಂಬಿ ತುಳುಕ್ತದೆ.
ಹ್ಞೂ.
ಆದರೆ ನಮ್ಮ ಜನಕ್ಕಿಲ್ಲ.
ನಿಮ್ಮ ಜನಕ್ಕೆ ಏನಿಲ್ಲ ಬಿಡು.
ಹ್ಞೂ ಹ್ಞೂ.
ಕೊಟ್ಟಿರೋ ದುಡ್ಡನ್ನೇ ಕೊಟ್ಟಿಲ್ಲ ಆಪ್ರೇಷನ್ ಟೈಮು ಅಂತ ಅಂದರೆ.
ಅಂದರೆ ಸಂಬಂಧ ಅನ್ನೋದು ಬೆಲೆನೇ ಇಲ್ವಲ್ಲ.
ಆಪ್ರೇಷನ್ಗೆ ಅಲ್ಲ, ದುಡ್ಡು ಕೊಟ್ಟಿರೋರು ದುಡ್ಡು ಕೊಡ್ರಪ್ಪ ಆಪ್ರೇಷನ್ ಮಾಡಿಸ್ಬೇಕು, ನಮ್ಮ ತಾಯಿಗೆ ಹಿಂಗೆ ಪ್ರಾಬ್ಲಮ್ಮು ಅಂತ ಅಂದಾಗ ಯಾರೂ ಕೊಡಲಿಲ್ಲ.
ಹ್ಞೂ ಹ್ಞೂ.
ನಾವು ದುಡ್ಡೇ ಕೊಟ್ಟಿಲ್ಲ ಪಾಪ ಅಂಥವ್ರು ನಿಮ್ಗೆ ಆಪ್ರೇಷನ್ಗೆ ದುಡ್ಡು ಬೇಕಾ, ಎಷ್ಟು ಬೇಕು, ಏನು ಬೇಕು ಅಂತ ಕೇಳ್ತಿದ್ರು, ಸಹಾಯ ಬೇಕು ಅಂತ ಕೇಳ್ತಿದ್ರು.
ಏನೇ ಅಲ್ಲ, ಸ್ವಂತ ಅಕ್ಕನ ನಾನು?
ಹ್ಞೂ
ಏನು ಹೇಳು, ಬಾಡಿಗೆ ಅಕ್ಕ ಅದು, ಅಕ್ಕನೂ ಅಲ್ಲ ನಾನು.
ಹ್ಞೂ
ಅವ್ರ್ಯಾರೋ ನಾವ್ಯಾರೋ.
ಹ್ಞೂ.
ಹ್ಞೂ
ಅದೇ ಹೇಳಲ್ವಾ, ಅವ್ರ ಕಷ್ಟ ಅಂದಾಗ ನಾವು ಕೈ ತುಂಬ ಕೊಡ್ತೀವಿ, ನಮಗೆ ಕಷ್ಟ ಬಂದಾಗ ನಮ್ಮದು ನಮಗೆ ಕೊಡೋಕ್ಕೆ ನಕ್ರಗಳು ತೋರಿಸ್ತಾರೆ.
ಹ್ಞೂ
ಹ್ಞೂ. ಅಪ್ಪ ಸೂಪರಾಗಿ ಪಾಠ ಕಲ್ತ್ಕೊಂಡೆ.
ಹ್ಞೂ.
ಯಾರಿಗೂ ಏನು ಸಹಾಯ ಮಾಡಬಾರ್ದು ಅನ್ನೋದು ಗೊತ್ತಾಗೋಯ್ತು ಈಗ.
ಓ, ಕೊಟ್ಟದ್ನೂ ತಡಿ ಕೊಟ್ಟರು ಹಿಂಗಲ್ಲ ಹಿಂಗೆ ಕಷ್ಟದಲ್ಲಿ ಆಗಿದ್ದಾರೆ, ಅದನ್ನು ನಾವು ವಾಪಸ್ ಕೊಡಬೇಕು ಅನ್ನೋದು ಜವಾಬ್ದಾರಿ ಎಲ್ಲದಕ್ಕಿಂತ ಹಿರಿಯವ್ರಿಗಿರಬೇಕು ಆ ಬುದ್ಧಿ, ಮಕ್ಳಿಗಲ್ಲ.
ಹ್ಞೂ.
ಮಕ್ಕಳಿಗೆ ತಾಯಿಯಾದವರು ಹೇಳಿದ್ರೆ ಅದನ್ನು ಕಲ್ತ್ಕೋತವೆ. ಓಯ್ ನಿಜ ಬಿಡು ಅಮ್ಮ ಹೇಳೋದು ಅಂತ ಕೊಟ್ಬಿಡ್ತಾರೆ.
ಈಗ ನಾನು ಕೈಯಿಂದ ಕಟ್ತಾಯಿದ್ದೀನಿ ತಿಂಗಳ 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 ಇಷ್ಟಿಷ್ಟು ಅಂತ ಬಡ್ಡಿ ಕಟ್ಟಬೇಕು.
ಹ್ಞೂ.
ತಿಂಗಳಾಯ್ತಲೇ ನಮಗೆ ಭಯ, ಬಡ್ಡಿ ಕಟ್ಟಬೇಕು ತಡಿಯಪ್ಪ ಅಂತ. ಅದು ನಾವು ಇಟ್ಟಿರೋ ಒಡವೆಗೆ ನಾವು ಬಡ್ಡಿ ಕಟ್ಟೋದು.
ಹಂಗೆ ಹಂಗೆ ನಾನು ಸ್ವಂತ ಅಕ್ಕನ ನಾನು ಯಾವಳು.
ನಮಗೆ ಕೊಡಬೇಕಾದವ್ರು ಒಬ್ಬರು ಕೊಡ್ತಾಯಿಲ್ಲ, ಅವರೆಲ್ಲ ಇಟ್ಕೊಂಡು ಆರಾಮಾಗಿ ಜಾಲಿಯಾಗವ್ರೆ.
ಹ್ಞೂ ಹ್ಞೂ.
ಇಲ್ಲಿ ನಾವು ಇವರು ಕೊಟ್ಬಿಟ್ಟು ಇಲ್ಲಿ ನಾವು ನಮ್ಮ ಕೈಯಿಂದ ನಾವು ಬಡ್ಡಿಗಳು ಕಟ್ಟಬೇಕು. ತಿಂಗಳಾಯಿತು ಈಗ ಕರೆಕ್ಟಾಗಿ ಎಷ್ಟು ಇವತ್ತು ಡೇಟು?
ಇವತ್ತು.
21 ಅಲ್ವಾ?
ಹ್ಞೂ
ಹಾಂ, ಇನ್ನು ಎಷ್ಟು, ಇನ್ನೊಂದು 9 ದಿನ ಹೋದರೆ ಆಲ್ರೆಡಿ ಬಂತು ಇಂಟ್ರೆಸ್ಟು ಕಟ್ಟು ಬಿಡು. ಯಾರು ಬರಲಿಲ್ಲ ಅಂದರೂ ನೀನೇನು ಹುಷಾರಾಗಲಿಲ್ವಾ?
ಹ್ಞೂ ಬರಲಿಲ್ಲ ಅಂತ ನಾನು ತಲೆ ಕೆಡಿಸ್ಕೊ ಇಟ್ಟು ಕೊಡ್ತಾರ, ಬಟ್ಟೆ ಕೊಡ್ತಾರೆ, ಇಲ್ಲ ನಾನೇನಾದ್ರು ಕೊಡ್ತೀನೋ, ಇಲ್ಲ ಕಷ್ಟ ಸುಖ ನೋಡೋಣ ಬೇಡ ಅಷ್ಟೇ.
ಚೆನ್ನಾಗೇ ಹಾಕಿದ್ಯಲ್ಲ ಬಿಡು. ಬೇಡ, ಅವರು ಬರಲಿಲ್ವಾ ನಾವು ಹೋಗೋದು ಬೇಡ ಅಷ್ಟೇ, ಬುದ್ಧಿ ಕಲಿಬೇಕು.
ಬುದ್ಧಿ ಕಲ್ತಂಗಾಯಿತು. ಆಗ ನೀನು ಹೇಳಿದ್ರೆ ನಾನು ಕಲೀಲಿಲ್ಲ, ಆದರೆ ಈಗ ನನಗೆ ಅನುಭವ ಆದಮೇಲೆ ಕಲ್ತಂಗಾಯಿತು.
ಹ್ಞೂ ಹ್ಞೂ ಯಾರಿಗ್ಯಾರು ಆಗಲ್ಲ, ಬರುವಾಗೂ ಒಬ್ಬರೇ, ಹೋಗ್ಬೇಕಾದ್ರೂ ಒಬ್ಬರೇ ಅಷ್ಟೇ.
ಹ್ಞೂ
ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ಅವ್ರು ನನ್ನ ಬಿಟ್ಟೋದ್ರು, ಅದೆಲ್ಲ ತಲೆ ಕೆಡ್ಸು.
ಯಾವಳು ಬರಲಿಲ್ಲ, ಯಾವನೂ ಬರಲಿಲ್ಲ ಅಂತೇಳಿ ಏನು ಹಸ್ಕೊಂಡು ಇಲ್ಲ, ಏನೂ ಇಲ್ಲ. ನನ್ನ ಮಗಳು ಚೆನ್ನಾಗಿ ನೋಡ್ಕೊತಾಳೆ ಅನ್ನೋ ಭರವಸೆಯಿಂದ ನಾನಿದ್ದೀನಿ. ನನ್ನ ಮಗಳು ಕರ್ಕೊಂಬಂದವಳೆ, ಸಾಕ್ತಾ ಇದ್ದಾಳೆ, ನೋಡ್ಕೊತಾ ಇದ್ದಾಳೆ.
ಹ್ಞೂ
ಇಲ್ಲ ಅವ್ರು ಸಾಕಲಿ, ನಾನು ನೋಡ್ಕೊಳ್ಳಿ ಅನ್ನೋಕ್ಕೋಸ್ಕರ ನಾನು ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಆದರೆ ಒಂದು ಅನುಭವ ಆಯಿತು. ಯಾವುದು, ನಾವು ಮೂಲೆಯಲ್ಲಿ ಮಲಿಕೊಂಡಾಗ, ಹುಷಾರಿಲ್ಲದೆ ಮಲಿಕೊಂಡಾಗ ಯಾವ ರೀತಿ ನೋಡಿದ್ರು ಬಿಟ್ಟರು ಅನ್ನೋದು ಈಗ ಒಂಥರ ಪಾಠ ಕಲ್ತಂಗಾಯಿತು.
ಹ್ಞೂ ಹ್ಞೂ
ಹ್ಞೂ ಏನು ಮಾಡಬೇಕು ಅಂಥವನ್ನ ಸತ್ರೂ ನಾವು ಹೋಗ್ಬಾರ್ದು, ಅವ್ರು ಸತ್ರೂ ನಾವು ಹೋಗ್ಬಾರ್ದು, ನಾವು ಸತ್ರು ಅವ್ರು ಬರಬಾರ್ದು.
ಹೌದು, ಕರೆಕ್ಟು. ಹ್ಞೂ ಹ್ಞೂ
ಈ ಪಾಠನ ಇದನ್ನು ಕಲ್ತ್ಕೊಂಡಿದ್ದೀನಿ ಈಗ, ಖಂಡಿತವಾಗ್ಲೂ ಕಲ್ತಿದ್ದೀನಿ.
ಕಲ್ತ್ಕೊಂಡಿದ್ಯಾ? ಸೂಪರ್. ಹ್ಞೂ
ಹೋಗಲ್ಲ ನಾನು,
ಹ್ಞೂ ಹೋಗ್ಬೇಡ ಹೋಗ್ಬೇಡ, ಇಲ್ಲೇ ಇರು.
ಖಂಡಿತವಾಗ್ಲೂ ಹೋಗಲ್ಲ.
ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು, ಮನೇಲೇ ಇರು.
ಹ್ಞೂ ಇಲ್ಲಿ ಈಗ ನನಗೆ ಯಾರೋ ನನಗೆ ಇದು ಮಾಡಿದ್ದಾರೆ ಅಂಥವ್ರನ್ನ ಅವ್ರು ಸತ್ರು ನಾನು ಹೋಗಲ್ಲ,
ಹ್ಞೂ ಹ್ಞೂ ನೋಡ್ತೀನಿ.
ಖಂಡಿತವಾಗೂ ಹೋಗಲ್ಲ ನಾನು.
ಬದುಕಿದ್ದಾಗಲೇ ನೀನು ನೋಡಿಲ್ಲ ಅಂದರೆ ನೀನು ಸತ್ತಾಗ ಹೋಗ್ಬಿಟ್ಟು ಏನು ನೋಡ್ತೀಯ ಅವ್ರನ್ನ?
ಯಾರ ನಾ ಸತ್ತಾಗ ಅವ್ರು ಬರಬಾರ್ದು ಕಣಮ್ಮ, ಬೇಡ ನಂಗೆ ಬರೋದು ಬೇಡ, ಅವ್ರು ಸತ್ತಾಗ ನಾನೇನು ಹೋಗಲ್ಲ.
ಅಲ್ಲ, ಬದುಕಿರುವಾಗ. ಹೌದಾ? ಸರಿ.
ಯಾಕೆಂದರೆ ಬಂಡವಾಳ ತಿಳ್ಕೊಂಡಂಗಾಯ್ತು, ಯೋಗ್ಯತೆ ತಿಳ್ಕೊಂಡಂಗಾಯ್ತು.
ಹ್ಞೂ
ಹ್ಞೂ ಯಾರಿಗಂತ ಬೇರೆಯವ್ರಿಗೆ ಹೇಳ್ತಾ ಇಲ್ಲ ನಾನು, ನಮ್ಮ ಸಂಬಂಧಿಕರಿಗೆ ನಾನು ಹೇಳ್ತಾ ಇರೋದು.
ಹ್ಞೂ ಸಂಬಂಧಿಕರು.
ಹ್ಞೂ ಸಂಬಂಧ ಅಂತ ಯಾವ ಬೋಳಿ ಮಗ ಮಾಡೋದು ನಾವು.
ಹ್ಞೂ ವೇಸ್ಟ್ ಸಂಬಂಧಿಕರು.
ಹ್ಞೂ ಆದರೆ ಕನಿಷ್ಠ ನನಗೇನು ಗೊತ್ತಾ, ಸಂಬಂಧ ಅಂದರೆ ಅವೆಲ್ಲ ಮಾಡಬಾರ್ದು ನಮ್ಮ ಜನ ಅನ್ನೋದು ನನಗೆ ತುಂಬ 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 ಇಷ್ಟ, ಅಷ್ಟೇ ಆಸೆ.
ನಮ್ಮಮ್ಮ ಇವತ್ತು ರೊಚ್ಚಿಗೆದ್ಬಿಟ್ಟ. ಹ್ಞೂ ಈಗ ನಿಮ್ಮ ಜನ ಏನು ಮಾಡಿದ್ರು
ಅದೇ ಮಾಡಿದ್ರಲ್ಲ ಈಗ.
ಗೊತ್ತಾಯ್ತಾ?
ಹ್ಞೂ
ಇಷ್ಟೇ, ಮನುಷ್ಯ ಚೆನ್ನಾಗಿದ್ರೆ, ದುಡ್ಡು ಕಾಸು ಇಟ್ಕೊಂಡಿದ್ರೆ ಎಲ್ಲರೂ ಬರ್ತಾರೆ ಬಿಡು, ಟೆನ್ಷನ್ ಮಾಡ್ಕೋಬೇಡ, ಆರಾಮ್ಸಿರು.
ಈಗ ನನ್ನ ಮೊಮ್ಮಗಳೇ ಅಂತಾಳೆ, ಯಾರು ಬಂದು ನೋಡ್ಬಿಟ್ರು ನಿನ್ನ, ಎಲ್ಲ ಬಂದು ನೋಡಿದ್ರೆ, ಯಾರ್ಯಾರು ಬಂದರು ಎಲ್ಲ ಬಂದಿದ್ದವರು ಪಾಪ ನಾನು ನೋಡಿದ್ದೀನಿ, ಬಂದವ್ರು ನಾನು ಹೇಳ್ತಾ ಇಲ್ಲ, ಇದ್ದವರಲ್ಲಿ ಬಂದು ನೋಡಲೇ ಇಲ್ಲ ನಿನ್ನ, ಅಲ್ಗೋಗೋ ನಡಿ, ಇಲ್ಗೋಗೋ ನಡಿ, ಹುಷಾರಿಲ್ವಂತೆ ಹಾಸ್ಪಿಟ್ಲಿಗೆ ನಡಿ ಅಂತ ನಮ್ಮ ಮಮ್ಮಿಯ ಜೀವ ತೆಗಿತೀನಿ ಅಂತ ನನ್ನನ್ನೇ ಬೈತಾಳೆ.
ಹ್ಞೂ ಇವತ್ತು ಮಂಜಮ್ಮನವರು ತುಂಬ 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 ಫೀಲಿಂಗ್ಸ್ಗೆ ಹೋಗ್ಬಿಟ್ಟಿದ್ದಾರೆ. ಅವರು ಸಂಬಂಧಗಳಲ್ಲಿ ಏನೇನು ನಡೀತಿದೆ, ಏನೇನು ಆಗ್ತಿದೆ, ಯಾವ ಸಂಬಂಧ ಹೆಂಗೆ, ದುಡ್ಡು.
ಹ್ಞೂ ದುಡ್ಡಿದ್ರೆ ಬೆಲೆ, ದುಡ್ಡಿಲ್ದರೆ ಏನು ಬೆಲೆ ಸಿಗಲ್ಲ.
ಹ್ಞೂ
ದುಡ್ಡಿರೋರ ಹತ್ರನೇ ಸಂಬಂಧ ಇರಲಿ, ಬೇಡ.
ಅವ್ರು ಯಾಕೆ ಇವತ್ತು
ಅವರು ಒಂದಿನ ಹೋಗ್ತಾರೆ, ನಾವು ಒಂದಿನ ಹೋಗ್ತೀವಿ.
ನಾವು ಏನು ಇಲ್ಲೇ ಇರ್ತೀವ? ಆ ದೊಡ್ಡದಾಗೇನೋ ವೀಡಿಯೋದಲ್ಲಿ ಹೇಳ್ತಿದ್ದಲ್ಲ, ಈಗ ಯಾಕೆ ಬಂದಿದ್ದೆ ಅಂತ ಕೇಳಲಿ ನನ್ನ.
ಹಾಂ.
ಅವ್ರು ಸತ್ತೋಗಿರ್ತಾರಲ್ಲ, ಅವತ್ತು ಹೋಗ್ತೀನಿ.
ಹ್ಞೂ.
ನಾನು ಸತ್ತಾಗ ಅವ್ರು ಬರೋದು ಬೇಡ.
ಯಾರು ಬೇಡ, ಸುಮ್ಮನೆ ಇರು.
ಅವ್ರು ಯಾರು ಯಾರು ನನ್ನನ್ನು ಯಾರು ನೋಡೋಕೆ ಬರಲಿಲ್ಲ ಅವ್ರು ಖಂಡಿತವಾಗೂ ನಾನು ಸತ್ತೋದಾಗ ಯಾರೂ ಬರೋದು ಬೇಡ.
ಯಾರನ್ನೂ ಯಾರು ಬೇಡ. ಹ್ಞೂ. ಬಿಡು, ನೀನು ಇನ್ನೂ ಚೆನ್ನಾಗಿರ್ತೀಯ, ಯಾಕೆ ಅಷ್ಟು ಬಯಸ್ಕತೀಯ?
ಹ್ಞೂ. ಇಲ್ಲ ಇಲ್ಲ, ಯಾಕೆಂದ್ರೆ ಇದು ಕಲಿಬೇಕು, ಕಲಿಯುವಂಥದ್ದು ಪಾಠ.
ಹೌದು.
ಹ್ಞೂ
ಏನಿಲ್ಲ, ಯಾರು ಯಾರು ಸತ್ತರೂ ತಗೊಂಡೋಗಿ ಹೂತಾಕ್ತಾರೆ, ಯಾರು ಬರಲಿಲ್ಲ ಅಂದರೂ ಹೂತಾಕ್ತಾರೆ, ಸುಡ್ತಾರೆ ಅಷ್ಟೆ.
ಹ್ಞೂ ಹ್ಞೂ.
ಹ್ಞೂ.
ಮಗ ಏನೋ ಹೋದ, ಮಗಳಿಲ್ವೇ? ಮಗಳು ತಗೊಂಡೋಗಿ ಇಲ್ಲೇ ಇಲ್ಲಿ ಬೆಂಗಳೂರೇನು ವಿಶಾಲ, ಪ್ರಪಂಚದಲ್ಲಿ ವಿಶಾಲವಾಗದೆ.
ಇಲ್ಲ ಇಲ್ಲ,
ಇಲ್ಲೇ ಇಲ್ಲೇ ತಗೋ ಊತ ಹಾಕಿದ್ರು ಆಯ್ತದೆ. ಏನು ಅಲ್ಲೇ ಹೋಗ್ಬೇಕು ಅನ್ನೋದೇನು ಇಲ್ಲ.
ಸತ್ತರೆ ಈಗ ಅಲ್ಲ, ಸತ್ತೋದವ್ರನ್ನ ಈಗ ಊರಿಗೆ ತಗೊಂಡೋಗ್ಬೇಕು ಅಂತಾರಲ್ಲ, ಹಂಗೇನಿಲ್ಲ. ಇಲ್ಲೇ ಇಲ್ಲೇ ಕರೆಂಟ್ಗೋ ಇಲ್ಲ ಕರೆಂಟ್ ಕೊಡ್ತಾ ಇರೋದು.
ಆಡ್ದ ಮಾತು ನೀನು ಉಳಿಸ್ಕೋಬೇಕು.
ಏನು
ಈಗ ಹೇಳ್ದಲ್ಲ ನೀ ಬೆಂಗಳೂರಲ್ಲಿ ಊತಾಕ್ತೀನಿ ಅಂತ, ಇಲ್ಲೇ ಕರೆಂಟ್ ಕೊಡ್ತೀನಿ ಅಂತ, ಹಂಗೆ ಮಾಡಬೇಕು.
ಅಷ್ಟೇ ಅಷ್ಟೇ.
ಊರಿಗೆ ಕರ್ಕೊಂಡು ಹೋದ್ರೆ ನಿನ್ಗೆ ಹಬ್ಬ ಮಾಡ್ತೀನಿ.
ನೀನೇನು ಮಲಗಿರ್ತೀಯ, ನಿನಗೇನು ಗೊತ್ತಾಗೋದು?
ಕನ್ಸಲ್ಲಿ ಬಂದು ಇದು ಮಾಡ್ತೀನಿ.
ಕನ್ಸಿಗೆ ಬಂದ್ಬಿಟ್ಟು ಹೇಳ್ತೀಯಾ?
ಹ್ಞೂ
ನಿನ್ನ ಊರಿಗೆಲ್ಲೂ ಕರ್ಕೊಂಡೋಗಲ್ಲ ಬಿಡು.
ಹ್ಞೂ.
ನೀನು ನೋಡಬೇಕು ಅನ್ನೋರು ನಿನ್ನ ಅಭಿಮಾನಿಗಳು ಬರ್ತಾರೆ ಅಷ್ಟೆ ಬಿಡು. ಇವಾಗ ಯಾಕೆ ಸಾಯೋ ಕನಸು, ಎಲ್ಲರೂ ಒಯ್ತಾರೆ
ಕಲ್ತ್ಕೋಬೇಕಲ್ವೇ?
ಬೇಡ.
ಇಲ್ಲ.
ಬದುಕಿರುವಾಗಲೂ ಸ್ವಾಭಿಮಾನದಿಂದ ಬದುಕಿದ್ದೀವಿ ಅಂದಮೇಲೆ ಸತ್ರನೂ ಬೇರೆಯವ್ರ ಜಾಗಕ್ಕೆ ಹಾಕಿಸ್ಕೋಬಾರ್ದು.
ಹ್ಞೂ.
ಇಲ್ಲೇ ಇಲ್ಲೇ ಬೆಂಗಳೂರಲ್ಲೇ ಕರೆಂಟ್ಗೆ ಹೋಗ್ತಾ ಇರೋದೆ.
ಅದನ್ನೇ ನಿನ್ಗೆ ಹೇಳ್ತಾ ಇರೋದು. ಹ್ಞೂ, ಬೆಂಗಳೂರಲ್ಲೇ ಕೊಡಿಸು.
ಯಾರು ಸತ್ರು ಬೆಂಗಳೂರಲ್ಲೇ. ಅಳಬೇಡ ಅಳಬೇಡ, ಫೀಲಿಂಗ್ ಮಾಡ್ಕೋಬೇಡಮ್ಮ. ಓ, ಏನು ಇವತ್ತು ನಮ್ಮಮ್ಮ ಇಷ್ಟೊಂದು ಅಳ್ತವ್ರಲ್ಲಪ್ಪ ದೇವ್ರೇ.
<laughs>
ಬಿಡು, ಬಟ್ಟೆ ತೆಗಿ ತೆಗಿ.
ಏ, ಅಳ್ತಾ ಇಲ್ಲ, ಕಣ್ಣೀರು ಬರ್ತಾವೆ.
ಹ್ಞೂ ಹೇಳು, ಅಲ್ಲಿ ಕಣ್ಣು ಹೇಳು ಹೇಳು, ಅಳು ಆಯಿತು. ಮಂಜಮ್ಮನ ಕಣ್ಣೀರಿನ ಕತೆ ಇವತ್ತು
<laughs> ಏ ಅಲ್ಲ, ಶಾಂತು, ಏ ಶಾಂತು ಅಂದ್ರೆ ಏನು ತಪ್ಪು?
ನೋಡು. ಬೆಡ್
ಪಾಪ ಅವನಿಗೇನು ಇಲ್ಲ, ಅವನೇ ನಾನು ನೋಡಕ್ಕೆ ಬಂದಿಲ್ವಾ? ಒಂದಲ್ಲ ಎರಡು ಸತಿ ಬಂದವನೇ.
ಯಾರು ನಿನ್ನ ತಮ್ಮನ?
ಹ್ಞೂ, ನನ್ನ ತಮ್ಮ.
ಹ್ಞೂ
ಆಮೇಲೆ ಅಕ್ಕ ನಿಮ್ಮ ಮಗಳೇನಾರ ಅಲ್ಲೇ ಅಲ್ಲೇ ಸತ್ತೋದಾಗ ಏನಾರು ತಗೊಂಬರಲಿಲ್ಲ ಅಂದರೆ ಸರೋಗೋದಿಲ್ಲ, ಎಷ್ಟೊತ್ತಾದರೂ ಊರಿಗೆ ತಂದು ಮಾಡಬೇಕು ಅಂತ ಅವನಂತಿದ್ದ.
ಹ್ಞೂ, ಹೋಗ್ಲಿ ಬಿಡು. ಹ್ಞೂ ಹ್ಞೂ
ಇಲ್ಲ ಕಣಪ್ಪ, ನನ್ನ ಮಗಳು ಹೆಂಗೆ ಮಾಡ್ತಾಳೆ ಹಂಗೆ ಮಾಡಿಸ್ಕೋಬೇಕೇ ಹೊರ್ತು ನಾವು ಅದೆಲ್ಲ ಇದು ಮಾಡೋಕ್ಕಾಗಲ್ಲ ಕಣಪ್ಪ.
ಹ್ಞೂ
ಇಲ್ಲ ಅಲ್ಲಿ ಇಲ್ಲಿಗಂತೂ ಕಳಿಸೋದಿಲ್ಲ, ಅವಳು ತರೋದಿಲ್ಲ, ಅಲ್ಲೇ ಮಣ್ಣು ಮಾಡಿಬಿಡ್ತಾಳೆ ಅಂತ ಹೇಳ್ದೆ ನಮ್ಮ ಶಾಂತುಗೆ.
ಹ್ಞೂ. ಹೌದಾ?
ಹ್ಞೂ
ಸರಿ ಬಿಡು, ಆಯಿತು, ತಲೆ ಕೆಡ್ಸ್ಕೋಬೇಡ.
ಹ್ಞೂ.
ಎತ್ತು ತಾಯಿ ಆಗಿದ್ರೆ ಬರೋರು, ಎತ್ತು ತಾಯಿ ಅಲ್ಲ, ಯಾವತ್ತಿದ್ರೂ ಬಲವ ಬಲವನೇ ಅಷ್ಟೇ. ಜೊತೆಲಿ ಹುಡ್ತಿರೋ ಅಲ್ಲ, ತಾಯಿ ಇಲ್ಲದ ತವರು ಅದೇನೋ ಹೇಳ್ತಾರಲ್ಲ,
ಅಯ್ಯೋ, ನಾವು ತಲೆನೇ ಕೆಡ್ಸ್ಕೊಂಡು ನಮ್ಮ ತಾಯಿನೇ ಇಲ್ಲ. ಬಲವನ್ನು ಕಟ್ಕೊಂಡು ಏನು ನನಗೆ? ಅಲ್ಲ, ಬಲವ ಬಲವನೇ ಎತ್ತು ತಾಯಿಯೇ ಅದೇನಿರುತ್ತೆ, ತಾಯಿ ತಂದೆ ಇದ್ದಾಗಲೇ ಅದು ಸ್ಥಾನ ಇರೋದು. ತಂದೆ ತಾಯಿ ಸತ್ತ ಮೇಲೆ ಅಲ್ಲಿ ಆ ಸ್ಥಾನ ಇರೋಲ್ಲ.
ಅದೇ ತಾಯಿ ಇಲ್ಲದ ತವರು ನೀರಿಲ್ಲದ ಬಾವಿ ಇದ್ದಂತೆ ಹಂಗೆ.
ಹ್ಞೂ.
ತಲೆ ಕೆಡಿಸ್ಕೋಬೇಡ.
ಅವ್ರೇನು ಬರಲಿಲ್ಲ ಅಂದ್ಬಿಟ್ಟು ಏನು ಬೆಳಗಾನ ಅಳ್ತಾನೆ ಇಲ್ಲ. ಇವತ್ತೇ ಒಂಥರ ಬೇಜಾರಾಯಿತು, ನನ್ನ ಮಗಳಿಲ್ದೋಗಿದ್ರೆ ಏನು ಮಾಡ್ತಿದ್ದು,
ಹ್ಞೂ
ಯಾರು ನೋಡ್ತಿದ್ರು?
ಹ್ಞೂ
ಹ್ಞೂ ಆ ಉದ್ದೇಶಕ್ಕೋಸ್ಕರ ಯೋಚನೆ ಮಾಡಿ ಹೇಳ್ತಾ ಇದ್ದೆ.
ಅಳಬೇಡ, ಯಾಕೆ ಅಳ್ತೀಯ?
ಹ್ಞೂ
ಧೈರ್ಯವಾಗಿರು, ನಡಿ. ನೀನು ಫಸ್ಟು ನೀನು ನಡೆದ್ಬಿಟ್ರೆ ಅಲ್ಲಿಗೆ ನೀನು ಸ್ವಾತಂತ್ರ್ಯ, ಅಂದರೆ ನಿನ್ನ ಕಾಲ ಮೇಲೆ ನೀನು ನಿಂತ್ಕಂಡೆ ಅಂತ.
ಹ್ಞೂ
ನೀನು ನಡಿಬೇಕಷ್ಟೆ.
ಹ್ಞೂ ಅದೊಂದೇ ನಡೀದು ಈಗ ಬಂದು ರಾಯರು ಯಾಕೋ ಕಾಣೆ ಇದು ಮಾಡ್ತಾವ್ರೆ ಅಂದರೆ ಮೊನ್ನೆ ರಾತ್ರಿ ಮಾತ್ರ ಖಂಡಿತ ಸಾಕು.
ಅದೊಂದು ಇವಾಗ ತುಂಬ ಕಷ್ಟ. ಸರಿ, ಇವಾಗ ನಡಿಯಪ್ಪ, ಸಾಕು ಮಾತು. ಪಾತ್ರೆ ಅವೆ ತೊಳಿ, ನಡಿ
ಹ್ಞೂ ತೊಳಿ ನಡಿ.
ನಡಿ, ಎರಡು ಲಾಟವೆ ಪಾತ್ರೆ.
ಹ್ಞೂ
ತಾಯಿ ಇಲ್ಲದ ತವರಿನ ಕತೆ ಇವತ್ತಿಗೆ ಮುಗೀತು. ಸಂಬಂಧಗಳು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಮಂಜಮ್ಮನವರು ತಿಳಿಸ್ಕೊಟ್ಟಿದ್ದಾರೆ.
ಆದರೆ ಸಂಬಂಧ ಅಂದರೆ ಹಿಂಗೇನಾ ಅಂತ ನಾನು ಯೋಚನೆ ಮಾಡಿದೆ.
ಹೌದೌದು, ಸಂಬಂಧಗಳು ಅಂದರೆ ಹಿಂದೆ ವ್ಯಾಲಿಡಿಟಿ ಇತ್ತು, ಇವತ್ತು ವ್ಯಾಲಿಡಿಟಿ ಇಲ್ಲ.
ಹ್ಞೂ
ನಿನ್ನ ಹತ್ರ ದುಡ್ಡಿದ್ರೆ ಮಾತ್ರ ನಿನಗೆ ವ್ಯಾಲಿಡಿಟಿ, ನಿನ್ನ ಹತ್ರ ದುಡ್ಡಿಲ್ಲ ಅಂದರೆ
ಹ್ಞೂ ದುಡ್ಡೇನು ಹೊತ್ಕೊಂಡೋದಾರೆ ಅವ್ರ ಅದೇ ಮೇಲೆ ಕರ್ಕೊಂಡು ಹೋಗ್ತಾರಾ ದುಡ್ಡ?
ಯಾರು ಯಾರು ಎದೆ ಮೇಲೆ ಹಾಕ್ಕೊಂಡು ಹೋಗಲ್ಲ.
ಮತ್ತೆ
ಆದರೆ ಇವತ್ತಿನ ಪ್ರಪಂಚ ಹಾಗಿದೆ ಅಷ್ಟೆ.
ಅಲ್ಲ, ದುಡ್ಡೇನು ಹೊತ್ಕೋದಾರೆ?
ದುಡ್ಡು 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 ಚೆನ್ನಾಗಿದ್ರೆ ಮಾತ್ರ ಬರ್ತಾರೆ, ಅಕ್ಕ ಅಂತಾರೆ, ಅಮ್ಮ ಅಂತಾರೆ. ಚೆನ್ನಾಗಿಲ್ಲ ಅಂದರೆ ಏ ಹೋಗಪ್ಪ ಅವಳು ಮುಗೀತು ಬಿಡು ಲೈಫ್ ಅಂತಾರೆ ಅಷ್ಟೆ.
ಹ್ಞೂ
ಅದಕ್ಕೆ
ಬೇಡ, ಯಾರ ಜಾಗಕ್ಕೂ ಹಾಕೋದು ಬೇಡ, ಏನು ಬೇಡ.
ಹ್ಞೂ
ವಿಶಾಲವಾಗದೆ ಬೆಂಗಳೂರು ಬೇಜಾನ್.
ಹ್ಞೂ ಅಯ್ಯೋ, ಬೆಂಗಳೂರ ವಿಶಾಲಾಗದೆ
ಆಮೇಲೆ ಇದು ಅಯ್ಯೋ ಆಸ್ತಿ ಇಲ್ಲ, ಆಸ್ತಿ ಇಲ್ಲ ಯಾವ.
ಅಲ್ಲಮ್ಮ, ಬೆಂಗಳೂರು ವಿಶಾಲಾಗದೆ ಅಂದರೆ ಇರೋ ಒಂದೊಂದು ಸೈಟುಗಳೆಲ್ಲ ಕೋಟ್ಯಾಂತರ ರೂಪಾಯಿ ಅಲ್ಲಿ ಹಾಕೋಕ್ಕಾಗುತ್ತಾ ನೀನು?
ಹ್ಞೂ ಅಲ್ಲಲ್ಲ, ಮಶಾಣ್ಗಳಿಲ್ವಾ?
ಮಶಾಣ್ಗಳಲ್ಲಿ ಹಂಗೆಲ್ಲ ಬಿಡಲ್ಲ.
ಯಾಕೆ ಬಿಡಲ್ಲ?
ಹ್ಞೂ
ಯಾಕೆ ಬಿಡೋದಿಲ್ಲ? ಬಿಡ್ತಾರೆ.
ಅದೆಲ್ಲ ಏನಿಲ್ಲ, ಆ ಥರ ಎಲ್ಲ ಬಿಡಲ್ಲ.
ಹ್ಞೂ ಅಯ್ಯೋ ಸುಟ್ಟಾಕೋಕೆ ಜಾಗ ಇಲ್ವಾ?
ಏನಾದರೂ ಕರೆಂಟ್ಗೆ ಹಾಕಬೇಕು, ಅದೆಲ್ಲ 5 ನಿಮಿಷದ್ದು ತಗೊಂಡೋಗಿ ಕೊಟ್ಟರೆ ಪಟ್ ಅಂತ ಸುಟ್ಬಿಟ್ಟು ಬೂದಿ ಕೊಡ್ತಾರೆ.
ಹ್ಞೂ ಮತ್ತೆ ಆದರೆ ಅವ್ರ ಜಾಗಕ್ಕೆ ಹಾಕೋದು ಬೇಡ ಬೇಡ, ಈಗಲೇ ಹೇಳ್ತಾ ಇದ್ದೀನಿ.
Okay okay.
ಹ್ಞೂ ಏನಿದ್ರೆ ಬಂದಿಲ್ಲ ಅಲ್ಲೆಲ್ಲ ಮಶಾಣ ಅಂತ ಬಿಡ್ಬಿಡು, ಬಂದು ನೋಡ್ಕೊ ಹೋಯ್ತವೆ.
ಹ್ಞೂ ಹ್ಞೂ
ಹ್ಞೂ ಯಾರು ನೋಡ್ಕೊ ಹೋಗೋರು ನಾನು ಹೇಳ್ತಾ ಇರೋದು.
ಸರಿ ಬಿಡು, ಇನ್ಸ್ಟಾಗ್ರಾಮ್ ಅದೆಲ್ಲ ಒಂದು ವೀಡಿಯೋ ಹಾಕ್ಬಿಡ್ತೀನಿ.
ಹ್ಞೂ ಹಾಕ್ಬಿಡು.
ಸರಿ,
ಜಾಗ ಇಲ್ವಲ್ಲ, ಮೊದಲು ಹೇಳೋರೆ ಯಾರೋ, ಏ ಸುಡುಕ್ಕೂ ಜಾಗ ಇಲ್ಲ ಅಂತ.
ಬೇಡ ಬಿಡು, ಕರೆಂಟ್ ಕೊಡ್ಸ್ಕೊತೀವಿ ಅನ್ನು. ಇನ್ಮೇಲೆ ಜಾಗ ಇಲ್ಲ ಅಂದರೆ ಕರೆಂಟ್ ಅದೇ.
ಹ್ಞೂ ಜಾಗ ಇಲ್ಲ, ಇದು ಊತಾಕೋಕ್ಕೂ ಜಾಗ ಇಲ್ಲ ಅಂತ ಹೇಳೋರೆ ಅವನು ಯಾರ ಸಿಂಗ.
ಹ್ಞೂ ಹೋಗ್ಲಿ ಬಿಡು, ಈಗ ಕರೆಂಟ್ ಬಂದದೆ, ಈಗ ಮಿಷಿನು ಬೂದಿ ಆಗೋದು 5 ನಿಮಿಷ ತಗೊಂಡು ಒಳಗೆ ಹಾಕ್ಬಿಟ್ರೆ ಇಮ್ಮಿಡಿಯೇಟ್ಲಿ ಬೂದಿ ಕೊಟ್ಬಿಡ್ತಾರೆ.
ಹ್ಞೂ ಕರೆಂಟ್ಗೆ ಕೊಡು. ಹ್ಞೂ ಅಲ್ಲ, ಇವತ್ತು ನೀನು ಇಲ್ಲದೆ ಹೋಗಿದ್ರೆ ಎಲ್ಲಿ ಹೋಗ್ತಿದ್ದೆ, ಏನು ಮಾಡ್ತಿದ್ದೆ ಅನ್ನೋದು ತುಂಬ ಯೋಚನೆ ಮಾಡಿದೆ ನಾನು.
ಹ್ಞೂ ಹ್ಞೂ ಸರಿ, ಯೋಚನೆ ಮಾಡಬೇಡ.
ಹ್ಞೂ ಹ್ಞೂ
ಇವತ್ತು ನಮ್ಮ ಅಮ್ಮನ ಸ್ಟೋರಿ ಹಿಂಗಿತ್ತು. ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ ಯಾವ ಥರ ಬರುತ್ತೆ ಅಂತ.
<laughs>
<laughs> ಮಂಜಮ್ಮನ ಮನದಾಳದ ಮಾತು ವೀಕ್ಷಕರಿಗೋಸ್ಕರ.
ಹ್ಞೂ
ಹ್ಞೂ ಅಂತೆ. ತಾಯಿ ಇಲ್ಲ, ತವರು ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ ಅಂತ.
ಹ್ಞೂ ಹ್ಞೂ.
ಚಾಲೆಂಜ್.
ಓ, ಏನು ಚಾಲೆಂಜು?
ಸತ್ತರೆ ಹೋಗಲ್ಲ ಅಂತ ಚಾಲೆಂಜ್.
ಹಾಂ. ಓ, ಓಕೆ ಓಕೆ.
ನಾನು ಸತ್ತರು ಅವ್ರು ಬರೋದು ಬೇಡ.
ಓ ಓಕೆ, ಆಯ್ತಮ್ಮ. ಓಕೆ ಮಂಜಮ್ಮ.
ಹ್ಞೂ.
ಸರಿ, ಈಗ ಮುಗಿಸ್ಲಾ?
ಮುಗಿಸು.
ಮುಗಿಸ್ಲಾ?
ಅಷ್ಟೇ.
ಪಾತ್ರೆ ತೊಳಿಬೇಕು ನಡಿ.
ಹ್ಞೂ, ಹೋಗು ತೊಳಿ ಹೋಗು.
ಹಾಂ, ಅಲ್ಲ, ಪಾತ್ರೆ ತೊಳಿ ನಡಿ ಅಂದರೆ ಹೋಗಿ ತೊಳೆಯೋಗು ಅಂತ ನನಗೆ ಹೇಳ್ತೀಯಲ್ಲಮ್ಮ.
ಹೋಗ್. ಹಿಂಗೆ ಹಿಂಗೆ ನನ್ನ ಕೈಲಾಗತ್ತಾ? ನನಗಾಗಲ್ಲ.
ಎದ್ದು ನಡಿ, ಎದ್ದಿ.
ನಿನ್ನ ಮಹಾರಾಣಿ ಹಂಗೆ ಮಡಗ್ತೀನಿ, ಸುಮ್ಮನಿರು. ಸ್ವಲ್ಪ ನಾನು ಹುಷಾರಾದ್ಮೇಲೆ ಒಂದು ಕೆಲಸ ಮುಟ್ಬಿಡ.
ಓ
ಆದರೆ ಮಾಮೂಲಿ ಈಗ ಗುಡ್ಸೋದು ಪಡ್ಸೋದು ನೀನು ಮಾಡು, ಇನ್ನು ಬಾಕಿದು ನಾನು ಮಾಡ್ಕೊಂಡು ಮೊದ್ಲು ಹೆಂಗೆ ಮಾಡ್ಕೊಂಡು ಹೋಗ್ತಿದ್ದೆ ಆ ರೀತಿ ಮಾಡ್ಕೊಂಡು ಹೋಗ್ತೀನಿ.
ಓಕೆ, ಆಯಿತು. ನನಗೂ ಬೆಳಗ್ಗೆಯಿಂದ ಹುಷಾರಿಲ್ಲ, ಈಗ ಎಂಡ್ ಮಾಡು, ಈಗ ಆಯಿತು.
ಹ್ಞೂ. ಎಂಡ್ ಮಾಡು.
ತಾಯಿ ಇಲ್ಲದ ತವರಿನ ಕಥೆಯಲ್ಲಿ ಮಂಜುಳಮ್ಮವರು ತುಂಬ ದುಃಖದಿಂದ ಅವರ ಕಷ್ಟ.
ನೇಡೆ.
ಮತ್ತೆ ಮಂಜಮ್ಮನವರ ಸ್ಟೋರಿ ಕೇಳೋಕ್ಕೆ ಅಂತ ಇಂಟ್ರೆಸ್ಟಾಗಿ ಇಲ್ಲೇ ಬಂದ್ಬಿಟ್ಟು ಮಲಗ್ಬಿಟ್ಟವ್ರೆ. ಈ ಪಾತ್ರೆ ಎಲ್ಲ ತಿಕ್ಕಬೇಕು. ಪಾತ್ರೆನೂ ತಿಕ್ಕಕ್ಕೆ ಮನ್ಸಾಗ್ತಿಲ್ಲ ನಮ್ಮಮ್ಮ ಅಳೋದು ನೋಡಿ, ಅದಕ್ಕೆ ಹೋಗಿ ಕೂತ್ಕೊಂಡ್ಬಿಟ್ಟಿದೆ. ಈಗ ಸಮಾಧಾನ ಆಯಿತು, ಈಗ ಪಾತ್ರೆ ತೊಳೆದು ಇಡ್ತೀನಿ. ವಯಸ್ಸಾಯ್ತಾ ವಯಸ್ಸಾಯ್ತಾ ಹೆಂಗೆ ಹೆಂಗೆಲ್ಲ ಕಷ್ಟಗಳಿರುತ್ತೆ ನೋಡಿ. ಪಾಪ ನಾವು ಅನ್ಕೋತೀವಿ ಹುಷಾರಿಲ್ಲದೆ ಮಲಗಿರ್ತಾರಪ್ಪ, ಅವ್ರಿಗೇನು ಆರಾಮಾಗಿ ಉಣ್ಕೊಂಡು ತಿನ್ಕೊಂಡಿರ್ತಾರೆ ಅಂತ ನಾವು ಅನ್ಕೋತೀವಿ. ಆದರೆ ಅವರಲ್ಲೂ ಏನಾದರೂ ಒಂದು ಕೊರತೆಗಳು, ನೋವುಗಳು ಇದ್ದೇ ಇರುತ್ತೆ. ಪೂಜೆದೆಲ್ಲ ದೀಪಗಳನ್ನೆಲ್ಲ ತೊಳೆದಿಟ್ಟೆ. ಇವಾಗ ಮತ್ತೆ ಸ್ವಲ್ಪ ಪೂಜೆ ಮಾಡಬೇಕು. ದೀಪಗಳೆಲ್ಲ ತೊಳೆದು ರೆಡಿ ಮಾಡಿಕೊಂಡೆ, ಈಗ ಪೂಜೆ ಮಾಡಬೇಕು. ನಾನು ಮೊನ್ನೆ ಶಾಪಿಂಗ್ ಮಾಡೋಕ್ಕೆ ಅಂತ ಹೋಗಿದ್ವಿ, ನಾನು ನನ್ನ ಮಗಳಿಬ್ರು. ಆವಾಗ ಒಂದೆರಡು ಮೂರು ಡ್ರೆಸ್ಗಳನ್ನ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಡ್ರೆಸ್ಸು. ಇದು ಬ್ಲ್ಯಾಕ್ ಕಲರು, ಇದು ನನ್ನ ಮಗಳು ತೊಗೊಂಡ್ಲು. ಈ ಡ್ರೆಸ್ ಅಂತೂ ಸೂಪರಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಆದರೆ ನಾನು ಹಾಕ್ಕೊಳಕ್ಕಾಗಲ್ಲ, ಈ ಥರ ಡ್ರೆಸ್ಸೆಲ್ಲ ನಾನು ಹಾಕಲ್ಲ. ಅವಳು ನನಗೆ ಬೇಕು ಅಂದು ಸರಿ ಅಂದ್ಬಿಟ್ಟು ಅವಳಿಗೆ ಕೊಡಿಸ್ದೆ. ಇದ್ರ ರೈಟ್ ಎಷ್ಟಪ್ಪ ಅಂದರೆ 799. ಇನ್ನೊಂದು ಡ್ರೆಸ್ ಇದೆ ನೋಡೋಣ. ಪ್ಯಾಂಟ್ ಇದೆ. ಇದೊಂದು ಸೆಟ್ ತೊಗೊಂಡ್ವಿ, ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಇದೂ. ಈ ಸೆಟ್ಟು ಇದು ಚೆನ್ನಾಗಿದೆ. ಇದು ಟೋಟಲ್ ಎಷ್ಟಾಯಿತು ಅಂದರೆ, ಇದು ಒಂದು ಶರ್ಟ್ಗೆ 499, ಅಂದರೆ 500. ಇದಕ್ಕೆ 500 ರೂಪಾಯಿ ಇದೊಂದು ಶರ್ಟ್ಗೆ. ಮತ್ತು ಇದ್ರ ಜೊತೆ ಒಂದು ಪ್ಯಾಂಟ್, ಇದು ಸೆಟ್ ಬರುತ್ತೆ, ಚೆನ್ನಾಗಿದೆ. ಈ ಥರ ಸೆಟ್ಗಳನ್ನ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತೀವಿ, ಮತ್ತು ಚೆನ್ನಾಗೂ ಇದೆ ಇದು ಸೆಟ್ಟು. ಇದೆ ಎಕ್ಸ್ಕ್ಯೂಸ್. ಇದೆಷ್ಟು ಅಂದರೆ ಇದು 599 ಟೋಟಲು. ಇದು ಎರಡರಿಂದ 1100 ರೂಪಾಯಿ ಆಗಿದೆ. ಇದು ಎರಡರಿಂದ 1100 ರೂಪಾಯಿ. ನನ್ನ ಮಗಳಿಗೆ ಸಿಕ್ಕಾಬಟ್ಟೆ ಬಟ್ಟೆಗಳು ಅಂದರೆ ತುಂಬಾ ಇಷ್ಟ. ಬಟ್ಟೆಗಳು ಸಿಕ್ಕಾಬಟ್ಟೆ ಇದೆ, ಇದ್ರೂ ಕೆಲ್ಸಕ್ಕೆ ಹೋಗ್ತಾಳೆ, ಹಾಗಾಗಿ ಅವಳಿಗೆ ಸ್ವಲ್ಪ ಬಟ್ಟೆಗಳ ಅವಶ್ಯಕತೆ ಇದೆ. ಹಾಗಾಗಿ ಬಟ್ಟೆಗಳನ್ನ ಸ್ವಲ್ಪ ಪರ್ಚೇಸ್ ಮಾಡ್ತಾಳೆ ಅವಾಗವಾಗ. ನಮ್ಮಿಬ್ರದ್ದು ಒಂದೇ ಸೈಜ್ ಆಗಿರೋದ್ರಿಂದ, ನಮ್ಮಿಬ್ರಿಗೂ ಒಂದೇ ಸೈಜ್ ಅಲ್ವಾ, ಹಂಗಾಗಿ ಅವಳೇನೇ ಬಟ್ಟೆಗಳನ್ನ ಡ್ರೆಸ್ಗಳನ್ನ ಚೂಡಿದಾರು ತೊಗೊಂಡ್ರು ಅದು ನನಗೂ ಆಗುತ್ತೆ, ನಾನೇನಾರ ತೊಗೊಂಡ್ರೆ ಅವಳಿಗೂ ಆಗುತ್ತೆ. ಮತ್ತು ಸ್ಯಾರಿ ಬ್ಲೌಸ್ಗಳು ಅಷ್ಟೇ, ಅವಳಿಗೂ ಆಗುತ್ತೆ ನನಗೂ ಆಗುತ್ತೆ. ಇಬ್ರದ್ದು ಒಂದೇ ಮೆಜರ್ಮೆಂಟ್ ಇರೋದ್ರಿಂದ ಯಾವುದೇ ಥರ ಹಿಂಸೆ ಇಲ್ಲ. ಆದರೆ ಅವಳು ಒಂದು ಸ್ವಲ್ಪ ಮಾಡ್ರನ್ ಡ್ರೆಸ್ಗಳೆಲ್ಲ ಹಾಕ್ತಾಳೆ, ನಾನು ಅದೆಲ್ಲ ಹಾಕಲ್ಲ. ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇದು ಚೆನ್ನಾಗಿದೆ, ಇದಂತೂ ಸೂಪರಾಗಿದೆ. ಹಾಕೊಂಡ್ರಂತೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಅದು ನನ್ನ ಮಗಳಿಗಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ ಇದು ಈ ಡ್ರೆಸ್ಸು. ಮೊನ್ನೆ ಒಂದು ಸೀರೆ ತೊಗೊಂಡು ಬಂದಿದ್ದೆ, ತುಂಬಾ ಚೆನ್ನಾಗಿತ್ತು. ಆದರೆ ಆ ಸೀರೆ ಬ್ಯಾಗ್ನ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ತಮಿಳ್ನಾಡಿಗೆ ಹೋದಾಗ ಒಂದಷ್ಟು ಪರ್ಚೇಸ್ ಮಾಡಿದ್ದೆ ಸೀರೆಗಳು ಮತ್ತು ನೈಟ್ ಡ್ರೆಸ್ಸು, ಆಮೇಲೆ ಇನ್ನೂ ಏನೇನೋ ಪರ್ಚೇಸ್ ಮಾಡ್ಕೊಂಡು ಬಂದೆ. ಆದರೆ ಬ್ಯಾಗೆಲ್ಲೋ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಟೈಮು ನಾನು ಸೀರೆನ ತೋರಿಸ್ತೀನಿ. ಸೀರೆಗಳಂತೂ ಸಿಕ್ಕಾಬಟ್ಟೆ ಇದೆ. ಸೀರೆಗಳದ್ದು ಒಂದು ಬ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅಷ್ಟು ಸೀರೆಗಳಿದೆ. ಎಷ್ಟೇ ಸೀರೆ ತೊಗೊಂಡ್ರು ಎಲ್ಲರೂ ಹೋಗ್ಬೇಕಾದ್ರೆ ಅಯ್ಯೋ ಸೀರೆನೇ ಇಲ್ವಲ್ಲ ಅಂತ ಅನ್ನೋ ಒಂದು ಅನಿಸ್ಬಿಡುತ್ತೆ ಒಂದೊಂದು ಸಲ. ನನಗೂ ಆ ಥರ ಆಗಿದೆ. ಎಲ್ಲರೂ ಹೋಗ್ಬೇಕು ಅಂದಾಗ ಅಷ್ಟು ಸೀರೆಗಳಿರುತ್ತೆ, ಸೀರೆನೇ ಇಲ್ವಲ್ಲ ಅಂತ ಅನಿಸುತ್ತೆ. ಮತ್ತು ಎಲ್ಲಾದರೂ ಹೋದಾಗ ಅಂಗಡಿಗಳಲ್ಲಿ ಒಳ್ಳೊಳ್ಳೆ ಸೀರೆಗಳನ್ನ ನೋಡಿದಾಗ ತುಂಬಾ ಇಷ್ಟ ಆಗುತ್ತೆ. ಬಟ್ಟೆನ ಯಾಕೆ ಅಷ್ಟು ಇಷ್ಟಪಡ್ತೀನಿ ಅಂದರೆ ಅದಕ್ಕೆ ಕಾರಣನೂ ಇರುತ್ತೆ, ಕಾರಣ ಇಲ್ಲದೆ ಏನೂ ಇಲ್ಲ. ಬಟ್ಟೆಗಳು ಅಂದರೆ ನಾವು ತುಂಬ ಚಿಕ್ಕವರಾಗಿದ್ದಾಗ ಪಾಪ ನಮ್ಮಮ್ಮ ಒಬ್ಬರೇ ನೋಡ್ಕೋತಿದ್ರು. ಅವರು ಜವಾಬ್ದಾರಿ ತಗೊಂಡು ಅವ್ರಿಗೆ ಬರೋ ಸಂಬಳದಲ್ಲಿ ನಮ್ಮನ್ನ ಸಾಕೊಂಡು, ನಾನು, ನಮ್ಮಣ್ಣ ಮತ್ತು ನಮ್ಮಪ್ಪ, ಅವ್ರು ಮೂರು ಜನನೂ, ನಮ್ಮ ಮೂರು ಜನನೂ ನಮ್ಮಮ್ಮನೇ ಸಾಕ್ತಿದ್ದಿದ್ದು ನಮ್ಮನ್ನು. ಅವ್ರಿಗೆ ಬರೋ ಸ್ಯಾಲ್ರಿಲಿ. ಅವರು ಯಾವಾಗಲೂ ಅಷ್ಟೇ ಸೀರೆ ಉಟ್ಕೊಂಡಾಗ ಹಿಂಗೆ ಸೆರಗನ್ನ ಹಿಂಗೆ ಹಾಕ್ಕೊಳ್ಳೋರು. ಯಾಕೆ ಏನು ಅಂತ ಅಂದರೆ ಪಾಪ ಆವತ್ತಿನ ಪರಿಸ್ಥಿತಿ ಹಾಗಿತ್ತು. ಅವರು ಬ್ಲೌಸು ಅವಾಗೆಲ್ಲ ಬ್ಲೌಸ್ಗಳು ತೊಗೋಬೇಕು, ಅವ್ರಿಗವ್ರು ತೊಗೋಬೇಕು ಅಂದ್ರೆ ಅವ್ರಿಗೆ ಕಷ್ಟ ಐತೆ. ಯಾಕೆಂದರೆ ಇಬ್ಬರು ಮಕ್ಕಳು, ನಮ್ಮಪ್ಪ ಏನೋ ತಂದಾಕಿ ನಮ್ಮಮ್ಮಂಗೆ ನಮ್ಮನ್ನೆಲ್ಲ ಸಾಕ್ತವ್ರಲ್ಲ, ನಮ್ಮನ್ನು ಸಾಕಿದ್ದೇ ನಮ್ಮಮ್ಮ. ನಮ್ಮಪ್ಪ ಅಂತೂ ಯಾವುದೇ ಕಾರಣಕ್ಕೂ ನಮ್ಮನ್ನು ಸಾಕಲಿಲ್ಲ. ಜನ್ಮ ಕೊಟ್ಟಿದ್ದಾರೆ, ನಮಗೆ ಜನ್ಮ ಕೊಟ್ಟಿದ್ದಾರೆ ಅಷ್ಟೇ ಹೊರತು ಅದು ಬಿಟ್ಟರೆ ನಮಗೆ ಯಾವತ್ತೂ ನಮಗೆ ಸಾಕಿ ಹೊಟ್ಟೆ ತುಂಬ ಊಟ ಕೊಡಿಸಿ, ಒಂದು ಒಳ್ಳೆ ಬಟ್ಟೆ ಕೊಡಿಸಿ, ಸ್ಕೂಲಿಗೆ ಸೇರಿಸಿ ಅಂತ ಎಲ್ಲ ದೊಡ್ಡದೆಲ್ಲ ನಮ್ಮಪ್ಪ ಏನು ಮಾಡಿಲ್ಲ. ಜನ್ಮ ಕೊಟ್ಟಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ನಮ್ಮಮ್ಮನೇ ನಮ್ಮನ್ನು ಸಾಕಿದ್ದು, ನಮ್ಮಮ್ಮನೇ ನಮ್ಮನ್ನು ಓದಿಸಿದ್ದು, ಬೆಳೆಸಿದ್ದು.
ನಮ್ಮನ್ನು ನೋಡ್ಕೊಂಡಿದ್ದೇ ನಮ್ಮಮ್ಮ. ತಾಯಿ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ ಅಂತಾರಲ್ಲ, ತಾಯಿ ತಂದೆ ಬಿಟ್ರೂ ತಾಯಿ ಯಾವತ್ತೂ ಮಕ್ಕಳನ್ನ ಬಿಡಲ್ವಂತೆ. ಹಾಗೆ ನಮ್ಮಮ್ಮ ನಮ್ಮನ್ನು ಯಾವತ್ತೂ ಬಿಟ್ಟಿಲ್ಲ. ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ಅವ್ರು ಯಾವುದೇ ಕಾರಣಕ್ಕೂ ಒಬ್ಬರು ಮನೆಗೆ ಹೋಗೋದು, ನಮಗೆಲ್ಲ ಆವಾಗ ಊಟ ಅಂದ್ರೇ ಒಂಥರ ಆ ಹಾ ಹಾ ಅನ್ಸೋದು, ಅಂದರೆ ಊಟ ತಿನ್ನಬೇಕು ಅನ್ಸೋದು. ಅಷ್ಟು ವೆರೈಟೀಸ್ ಇವತ್ತೆಲ್ಲ ಕಣ್ಮುಂದೆ ಅಷ್ಟು ವೆರೈಟಿ ಇದ್ರೂ ಏನೂ ತಿನ್ನೋಕ್ಕಾಗಲ್ಲ. ಆವತ್ತಿನ ಕಾಲದಲ್ಲಿ ಹಂಗಿತ್ತು. ನಮಗೆ ಊಟ ತಿನ್ನಬೇಕು, ಊಟ ಬೇಕು ಅಂದರೆ ಕಷ್ಟ ಇತ್ತು. ಇವತ್ತು ನಮ್ಮ ಮಕ್ಳಿಗೆ ಆ ಥರ ಕಷ್ಟ ಇಲ್ಲ. ಹಾಗೆ ನಮ್ಮಮ್ಮ ಯಾವತ್ತೂ ನಮಗೆ ಹೊಟ್ಟೆಗೆ ನೋಯಿಸ್ದಾರಲ್ಲ, ಹೊಟ್ಟೆ ತುಂಬ ಊಟ ಹಾಕಿದ್ದಾರೆ. ತುಂಬ ಬಡವ್ರ ಮಕ್ಕಳು, ತುಂಬ ಅಂದರೆ ಅವ್ರ ಮನೆಗೆ ಕೆಲಸಗಳು ಮಾಡಿಸ್ಕೊಳ್ಳೋದು, ಪಾತ್ರೆ ತೊಳ್ಸ್ಕೊಳ್ಳೋದು, ಬಟ್ಟೆ ಒಗ್ಸ್ಕೊಳ್ಳೋದು ಈ ಥರ ಮಾಡ್ತಿದ್ರು. ಅಂಥ ಮನೆಗೇನಾದರೂ ನಾವು ಬೈ ಚಾನ್ಸ್ ಏನಾರು ಮಿಸ್ ಆಗೋಗಿ ಅವ್ರೇನೋ ಪಾತ್ರೆ ತೊಳೀರಿ ಅಂತ ನಾವೇನಾದ್ರು ತೊಳಿತಾ ಇದ್ದರೆ ನಮ್ಮಮ್ಮ ನೋಡ್ತು ಅಂದರೆ ಅದೇ ಸ್ಪಾಟಲ್ಲಿ ನನಗೆ ಹೊಡ್ಕೊಂಡು ಕರ್ಕೊಂಬರ್ತಿದ್ರು. ಚೆನ್ನಾಗಿ ಹೊಡಿಯೋರು, ಯಾವುದೇ ಕಾರಣಕ್ಕೂ ಬಿಡ್ತಿರ್ಲಿಲ್ಲ. ಅವ್ರು ಹೇಳೋರು, ನಾನು ಕಷ್ಟಪಡ್ತಾ ಇದ್ದೀನಿ, ನನ್ನ ಮಕ್ಕಳು ಕಷ್ಟಪಡಬಾರ್ದು, ನನ್ನ ಮಗಳು ಹೊಟ್ಟೆ ತುಂಬ ಊಟ ಮಾಡಬೇಕು, ಚೆನ್ನಾಗಿರ್ಬೇಕು, ಚೆನ್ನಾಗಿ ಓದಬೇಕಷ್ಟೇ. ಬೇರೆಯವ್ರ ಮನೆ ಹೋಗ್ಬಿಟ್ಟು ಬೇರೆಯವ್ರ ಮನೆ ಮುಂದೆ ನಿಂತ್ಕೊಳ್ಳೋದು, ಅವ್ರಿಗೆ ಪಾತ್ರೆ ತೊಳ್ಕೊಡೋದು, ಬಟ್ಟೆ ಒಗೆಯೋದು, ಇಂಥದ್ದೆಲ್ಲ ಮಾಡಬಾರ್ದು ಅಂತೇಳಿ ಅವರು ಯಾರ ಮನೆ ಹತ್ರನೂ ಕಳಿಸ್ತಿರ್ಲಿಲ್ಲ, ಎಲ್ಲೂ ಕಳಿಸ್ತಿರ್ಲಿಲ್ಲ. ಒಂದು ರಜದ ಟೈಮಲ್ಲಿ ಯಾವ್ದಾರು ಊರಿಗೆ ಹೋಗ್ತೀವಿ ಅಂತ ಹಠ ಮಾಡಿದ್ರೂ ಅದು ಹಠ ಮಾಡಿ ಕಾಡಿ ಬೇಡಿ ಹತ್ಕೊಂಡು ರೋಡಲ್ಲೆಲ್ಲ ಒದ್ದಾಡಿಕೊಂಡು ಅಷ್ಟೆಲ್ಲ ಸಾಹಸಗಳನ್ನ ಮಾಡಿಕೊಂಡು ನಾನು ಯಾವ್ದಾರ ಊರಿಗೆ ಚಿಕ್ಕವರಾಗಿದ್ದಾಗ ಎಲ್ಲರೂ ಹೋಗ್ತಾರೆ ಚಿಕ್ಕಮ್ಮ ದೊಡ್ಡಮ್ಮ ಮಕ್ಕಳು ಅಂದ್ಬಿಟ್ಟು ಅವ್ರ ಜೊತೆಗೆ ಹೋಗ್ತಿದ್ದೆ ಅಷ್ಟೇ, ಅದು ಬಿಟ್ಟರೆಲ್ಲ. ಮತ್ತು ಇನ್ನೊಂದಂದರೆ ನಾನು ಒಂದು 6ನೇ ಕ್ಲಾಸು ಓದೋವರೆಗೂ ನಮ್ಮಮ್ಮ ಎತ್ಕೋತಿದ್ರು ನನ್ನನ್ನು. ನಾನು ಎತ್ಕೊಂಡಿಲ್ಲ ಅಂದರೆ ರೋಡ್ ಮೇಲೆ ಒದ್ದಾಡ್ಬಿಟ್ಟು ಬಡ್ಕೊಂಬಿಡ್ತಿದ್ದೆ ಓ ಅಂತ. ನಮ್ಮಮ್ಮ ನನ್ನನ್ನು 6ನೇ ಕ್ಲಾಸು ಹೋಗೋವರೆಗೂ, ನಾನು ದೊಡ್ಡೋಳಾಗೋವರೆಗೂ ನಮ್ಮಮ್ಮ ಎತ್ಕೊಂಡೇ ಓಡಾಡೋರು. ಎಲ್ಲರೂ ಬೈಯೋರು, ಅಕ್ಕಪಕ್ಕದ ಮನೆಯವರು, ರಿಲೇಷನ್ಸು ಎಲ್ಲರೂ ನಮ್ಮಮ್ಮ ರೋಡಲ್ಲಿ ಎತ್ಕೊಂಡು ಹೋಗ್ತಾಯಿದ್ರೆ ಬೈಯೋರು, ಏನು ಎಳೆ ಮಗುನ ಇದು, ಇದು ಎತ್ಕೊಂಡು ಹೋಗ್ತೀರಾ ಅಂತ. ಇವಾಗಿನ ಮಕ್ಕಳು ಒಂಥರ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ನಾವಿಲ್ಲ ಅಂದ್ರೂ ಅವ್ರು ಒಬ್ಬರೇ ಹೋಗಿ ಬರ್ತಾರೆ. ಅವತ್ತೆಲ್ಲ ಆ ಟೈಮಲ್ಲೆಲ್ಲ, ಆ ಕಾಲದಲ್ಲೆಲ್ಲ ನಾವು ನಮ್ಮ ತಾಯಿ ಕೈನ ಹಿಡ್ಕೊಂಡೆ, ನಾವೆಲ್ಲರೂ ನಮ್ಮಮ್ಮ ಕರ್ಕೊಂಡು ಹೋಗ್ತಾರೆ ಅಂದರೆ ಅವ್ರ ಕೈ ಹಿಡ್ಕೋಬೇಕು, ಇಲ್ಲಾಂದರೆ ಅವ್ರ ಸೆರಗನ್ನ ನಾನು ಹಿಂಗೆ ಗಂಟಾಕೋಬೇಕು, ಎಲ್ಲಿ ಬಿಟ್ಟು ಹೋಗ್ತಾರೋ ಏನೋ ಅನ್ನೋ ಭಯ ಅವತ್ತಿತ್ತು. ಇವತ್ತಿನ ಕಾಲದಲ್ಲಿ ಮಕ್ಳಿಗೆ ಆ ಥರ ಏನಿಲ್ಲ, ಆರಾಮಾಗಿ ಒಬ್ಬರೇ ಹೋಗ್ತಾರೆ, ಒಬ್ಬರೇ ಬರ್ತಾರೆ. ಅವತ್ತೆಲ್ಲ ನಾವು ನಮ್ಮ ತಾಯಿ ಮೇಲೆ ನಾವು ಡಿಪೆಂಡ್ ಆಗಿಬಿಟ್ಟಿದ್ವಿ. ಅಂದರೆ ಅವರು ಇಲ್ಲ ಅಂದರೆ ನಾವು ಇಲ್ವೇನೋ ಅನ್ನೋ ಥರ ನಮಗೆ ಒಂದು ಆ ಚಿಕ್ಕವರಿದ್ದಾಗ ಆ ಥರ ಒಂದು ಫೀಲಿಂಗು ಮತ್ತು ಆ ಥರ ಒಂದು ಭಯ ಅನ್ನೋದು ನಮಗೆ ತುಂಬಾ ಇತ್ತು. ಇವತ್ತಿಗೂ ಅಷ್ಟೇ, ಅವ್ರು ಯಾರು ಇವತ್ತಿಗೂ ನನಗೆ ಅದೇ ಹೇಳೋದು, ಯಾರ ಮುಂದೆನೂ ತಲೆ ತಗ್ಗಿಸ್ಬೇಡ, ನೀನಾಯಿತು ನಿನ್ನ ಕೆಲಸ ಆಯಿತು, ಅಷ್ಟರಲ್ಲಿ ನೀನು ಹೋಗು, ಇರೋದ್ರಲ್ಲಿ ಊಟ ಮಾಡೋಣ, ಜಾಸ್ತಿ ನಮಗೆ ತುಂಬ ಅದ್ಧೂರಿ ಜೀವನ ಎಲ್ಲ ಬೇಡ, ಇರೋದ್ರಲ್ಲಿ ಇವಾಗ ಹೆಂಗೆ ಭಗವಂತ ನಮ್ಮನ್ನು ಇಟ್ಟಿದ್ದಾರೆ ರಾಯರು, ಅಷ್ಟರಲ್ಲೇ ನಾವು ಜೀವನ ಮಾಡೋಣ ಅಂತಂದರೆ.